ಎಲ್ಲರಿಗೂ ನಮಸ್ಕಾರ. ಜ್ಯೋತಿಷ್ಯ ಜ್ಞಾನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ತುಲಾ ರಾಶಿಯವರ ಮನಸ್ಸು ಅಂದರೆ ತುಲಾ ರಾಶಿಯವರ ಮೈಂಡ್ಸೆಟ್ ಯಾವ ಥರ ಇರ್ತದೆ ಅಂತ ತಿಳ್ಕೊಳ್ಳೋಣ. ಸಾಮಾನ್ಯವಾಗಿ ತುಲಾ ರಾಶಿ ಅನ್ನೋದು ಶುಕ್ರನ ಸ್ವಂತ ರಾಶಿ ಅಂತ ಹೇಳ್ಬೋದು. ತುಲಾ ರಾಶಿಯವರ ಮೈಂಡ್ಸೆಟ್ ಯಾವ ಥರ ಇರುತ್ತೆ ಅಂತ ಹೇಳಿದ್ರೆ, ಮೊದಲನೇದಾಗಿ ಇವರು ಜಾಸ್ತಿಯಾಗಿ ಅವರ ಮನಸ್ಸಿನಲ್ಲಿ ಕಲೆ, ಸಾಹಿತ್ಯ, ಮನೋರಂಜನೆ ಬಗ್ಗೆಯೇ ಜಾಸ್ತಿಯಾಗಿ ಒಂದು ಆಸಕ್ತಿ ಇರ್ತದೆ ಅಂತ ಹೇಳ್ಬೋದು. ಮತ್ತು ಈ ತುಲಾರಾಶಿಯವರ ಮನಸ್ಸಿನಲ್ಲಿ ಮದುವೆ ಜೀವನ, ಮದುವೆ ಸಂಗಾತಿ ಇದ್ರ ಬಗ್ಗೆ ಕೂಡ ತುಂಬ ಒಂದು ಗಮನ ಇರ್ತದೆ. ಸಾಮಾನ್ಯವಾಗಿ ತುಲಾರಾಶಿಯವರಿಗೆ ವೈವಾಹಿಕ ಜೀವನದ ಬಗ್ಗೆ ತುಂಬ ಒಂದು ಆಸಕ್ತಿ ಇರ್ತದೆ ಅಂತ ಹೇಳ್ಬೋದು. ಮತ್ತು ತುಲಾರಾಶಿಯವರು ಸ್ವಲ್ಪ ಮನೋರಂಜನೆ ಕಲೆ ಕೂಡ ಜಾಸ್ತಿ ಮಹತ್ವ ಕೊಡೋ ಕಾರಣ ಇವರ ಮೈಂಡ್ಸೆಟ್ಟಲ್ಲಿ ಕಲೆ, ಸಾಹಿತ್ಯದ ಬಗ್ಗೆ ಕೂಡ ತುಂಬ ಒಂದು ಆಸಕ್ತಿ ಇರ್ತದೆ ಅಂತ ಹೇಳ್ಬೋದು. ಮತ್ತು ಇವರು ಸಾಮಾನ್ಯವಾಗಿ ಸಾರ್ವಜನಿಕ ಜೀವನದಲ್ಲಿ ಬೆರೀಬೇಕು, ಸಾರ್ವಜನಿಕವಾಗಿ ಸ್ವಲ್ಪ ಅಂದರೆ ಸ್ವಲ್ಪ ಹೆಸರು ಇರಬೇಕು ಅಂತ ಇವರು ಮನಸ್ಸಲ್ಲಿ ಅಂದ್ಕೋತಾರೆ ಅಂತ ಹೇಳ್ಬೋದು. ಮತ್ತು ಇವ್ರ ಮನಸ್ಸಲ್ಲಿ ಸ್ವಲ್ಪ ಈ ಅಟ್ರಾಕ್ಷನ್ ಜಾಸ್ತಿ ಇರ್ತದೆ. ಈ ಸ್ವಲ್ಪ ಲೈಂಗಿಕ ಆಸಕ್ತಿ, ಈ ಥರ ಅಟ್ರಾಕ್ಷನ್ ಇದೆಯಲ್ಲ, ಅಟ್ರಾಕ್ಷನ್ ಕೂಡ ಇವ್ರ ಮೈಂಡಲ್ಲಿ ಬರ್ತಾ ಇರ್ತದೆ. ಮತ್ತು ಇವ್ರ ಮೈಂಡ್ ಅಂತ ಹೇಳಿದ್ರೆ ಸ್ವಲ್ಪ ತುಂಬ ಒಂದು ಕಲ್ಪನಾಶೀಲ ಅಂತ ಹೇಳ್ಬೋದು. ಆದರೆ ಈ ಮನಸ್ಸಿನಲ್ಲಿ ಒಂಥರ ರಂಜನೀಯ ವ್ಯಕ್ತಿತ್ವ ಅಂತಾರಲ್ಲ, ಆ ಥರ ಇವ್ರ ಮೈಂಡ್ ಸೆಟ್ಟು. ಮತ್ತು ನೆಕ್ಸ್ಟ್ ಅಂತ ಹೇಳಿದ್ರೆ ಇಲ್ಲಿ ಇವರ ಲವರ್ ಬಗ್ಗೆ ಆಲೋಚನೆ ಮಾಡೋದಾದರೆ, ಸಂಗತಿ ಬಗ್ಗೆ, ತಮ್ಮ ಸಂಗಾತಿ ಪ್ರೇಮಿ ತುಂಬ ಶಿಸ್ತಾಗಿರಬೇಕು, ತಮ್ಮ ಜವಾಬ್ದಾರಿಯನ್ನು ಪೂರ್ಣವಾಗಿ ತಗೊಳ್ಬೇಕು ಮತ್ತು ಗಂಭೀರ ಪ್ರವೃತ್ತಿ ಹೊಂದಿರಬೇಕಂತ ಇವರು ಸಾಮಾನ್ಯವಾಗಿ ಅಂದ್ಕೋತಾರೆ ಅಂತ ಹೇಳ್ಬೋದು ತಮ್ಮ ಪ್ರೇಮಿ. ಮತ್ತು ಮದುವೆ ಜೀವನದಲ್ಲಿ ಬಗ್ಗೆ ನೋಡೋದಾದರೆ ಸಂಗಾತಿ ತುಂಬ ಧೈರ್ಯಶಾಲಿಯಾಗಿರಬೇಕು, ತನ್ನನ್ನು ಯಾವತ್ತೂ ಬಿಟ್ಕೊಡ್ಬಾರ್ದು ಅಂತ ಇವರು ತುಲಾರಾಶಿಯವರು ಅಂದ್ಕೋತಾರೆ. ಸಂಗಾತಿ ತನ್ನ ಲೈಫ್ ಲಾಂಗ್ ಇರಬೇಕು, ಈ ಥರ ಒಂದು ಇವರಿಗೊಂದು ಭಾವನೆ ಇರ್ತದೆ ಅಂತ ಹೇಳ್ಬೋದು. ಅಂದರೆ ಸಂಗಾತಿ ತನ್ನನ್ನು ಯಾವತ್ತೂ ಬಿಟ್ಕೋಬಾರ್ದು, ಸಂಗಾತಿ ತುಂಬ ಸ್ಟ್ರಾಂಗ್ ಆಗಿರ್ಬೇಕಂತ ಅಂದ್ಕೋತಾರೆ. ಮತ್ತು ಇವರದ್ದು ವೃತ್ತಿ ಜೀವನದ ಬಗ್ಗೆ ಯಾವ ಥರ ಅಂತ ಹೇಳಿದ್ರೆ, ಇವರು ವೃತ್ತಿ ಜೀವನ ತುಂಬ ತಮಗೆ ತುಂಬ ಸಪೋರ್ಟ್ ಆಗಿರ್ಬೇಕಂತ ಅಂದ್ಕೋತಾರೆ. ಮತ್ತು ತಮ್ಮ ಕೋವರ್ಕರ್ಸ್ ಅಲ್ಲ, ತಮ್ಮ ಸಹೋದ್ಯೋಗಿಗಳು ತಮ್ಮ ಜೊತೆ ಸರಿಯಾಗಿ ಸಹಕರಿಸ್ತಿರಬೇಕು ಜಾಬಲ್ಲಿ, ಈ ಥರ ಎಲ್ಲ ಒಂದು ಭಾವನೆ ಇರ್ತದೆ ಇವರಿಗೆ. ಇದು ತುಲಾ ರಾಶಿಯವರ ಮನಸ್ಸಿನ ಬಗ್ಗೆ ಒಂದು ಸಣ್ಣ ವಿಡಿಯೋ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.